ಧನ ಸಮೃದ್ಧಿಗಾಗಿ akshaya tritiya ಹಬ್ಬದ ದಿನ ಮಾಡೋದಕ್ಕೆ ಹಲವಾರು ಉಪಾಯಗಳು ಇವೆ. ನಾನು ಇವತ್ತು ಒಂದು ಸುಲಭವಾದ ಉಪಾಯವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ಬರೀ ಉಪಾಯವನ್ನು ಮಾತ್ರ ತಿಳಿಸೋದಿಲ್ಲ, ಅದರ ಹಿಂದೆ ಇರೋ ಸೈನ್ಸ್ ಕೂಡ ನಿಮಗೆ ತಿಳಿಸ್ತೀನಿ. ಯಾಕೆಂದರೆ ಆಗ ನಿಮಗೆ ಒಂದು ರೀತಿ ಕಾನ್ಫಿಡೆನ್ಸ್ ಡೆವಲಪ್ ಆಗತ್ತೆ. ಹಾಗಾಗಿ ಈ ವಿಡಿಯೋನ ಕಡೆಯವರೆಗೂ ಎಲ್ಲೂ ಮಿಸ್ ಮಾಡದೆ ಖಂಡಿತವಾಗಿ ನೋಡಿ. ನಾನು Dr. Mandara Maharishi, ವೈಜ್ಞಾನಿಕ ಜ್ಯೋತಿಷ್ಯ, ವಾಸ್ತು, ಅಂಕಗಣಿತ ಹಾಗೂ ಪರಿಹಾರ ತಜ್ಞೆ. To attract wealth ನಾನು ಈಗ ಒಂದು ಈಸಿ ಉಪಾಯವನ್ನು ತಿಳಿಸ್ತಾ ಇದ್ದೀನಿ. ಈ ರೀತಿ ಒಂದು ತ್ರೀ is to three ಸೆಂಟಿಮೀಟರ್ನಲ್ಲಿ ಒಂದು ವೈಟ್ ಪೇಪರ್ನ ತಗೊಳ್ಳಿ. ನಂತರ ಅದರ ಮೇಲೆ ಈ ರೀತಿ ಟ್ರಿಪಲ್ ಏಯ್ಟ್ ಅಂತ purple ಕಲರ್ ಪೆನ್ನಿಂದ ಬರ್ಕೊಳ್ಳಿ. ಇಷ್ಟೇ ನೀವು ಮಾಡಬೇಕಾಗಿರೋದು. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳ್ತೀನಿ. ನಮ್ಮ ಸಂಸ್ಕೃತಿ ಹಾಗೆ ಇದನ್ನು ದೇವರ ಮುಂದಿಟ್ಟು ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಮನಸ್ಸಲ್ಲಿ ವಿಶ್ ಮಾಡ್ಕೊಳ್ಳಿ. ನಂತರ ಇದನ್ನು ನಿಮ್ಮ ವಾಲೆಟ್ ಒಳಗಡೆ ಇಟ್ಕೊಳ್ಳಿ. ಇವತ್ತು ವಾಲೆಟ್ ಯೂಸ್ ಮಾಡೋರು ಬಹಳ ಕಡಿಮೆ. ಯಾಕೆಂದರೆ ಮೊಬೈಲೇ ನಮಗೆ ವಾಲೆಟ್ ಆಗಿದೆ. ಅಂಥವರು ನಿಮ್ಮ ಮೊಬೈಲ್ ಕವರ್ ಒಳಗಡೆ ಇದನ್ನು ಇಟ್ಕೊಳ್ಳಿ. ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇದನ್ನು ವಾಲೆಟ್ ಒಳಗಡೆ ಇಟ್ಕೊಂಡಿದ್ದೀನಿ ಅನ್ನೋದನ್ನು ಮೈಂಡಿಂದ ತೆಗೆದುಹಾಕ್ಬಿಡಿ. ನಿಮ್ಮ ಪ್ರಯತ್ನಗಳಲ್ಲಿ ನೀವು ಎಂಗೇಜ್ ಆಗಿ ಮತ್ತು ಪಾಸಿಟಿವ್ ಥಿಂಕ್ ಮಾಡಿ. ಸಾಧ್ಯವಾದಷ್ಟು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರೋ ಈ ಸಮಯದಲ್ಲಿ ಅವತ್ತಿನ ದಿನ ಈ ಉಪಾಯವನ್ನು ಮಾಡಿ. ಧನ ಸಮೃದ್ಧಿ ಅನ್ನೋದು ನಿಮ್ಮನ್ನು ಅರಸಿ ಬರುತ್ತೆ. ಸಬ್ಜೆಕ್ಟ್ ಟು ಕಂಡೀಷನ್, ನಿಮ್ಮ ಶ್ರದ್ಧೆ, ನಿಮ್ಮ ಪ್ರಯತ್ನ ಹಾಗೂ ನಿಮ್ಮ ನಿಷ್ಕಲ್ಮಶ ಮನಸ್ಸು ಬಹಳ ಮುಖ್ಯ. ಉಪಾಯ ಏನೋ ಕೇಳಿದ್ರಿ, ಆದರೆ ಅದರ ಹಿಂದೆ ಇರೋ ಸೈನ್ಸ್ ಏನು ಅಂತ ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಿ. akshaya tritiya ಅಂದರೆ ಹೆಸರಲ್ಲೇ ಇದೆ. ಅಕ್ಷಯ ಅಂದರೆ ನಾಶವಾಗದೇ ಇರುವಂಥದ್ದು, ಕ್ಷಯಿಸದೇ ಇರುವಂಥದ್ದು, abundance ಸಮೃದ್ಧಿ. ಅದೇ ರೀತಿ purple ಕಲರ್ ಕೂಡ abundance ಸಮೃದ್ಧಿ. ಅದೇ ರೀತಿ Number eight ಕೂಡ abundance, ಸಮೃದ್ಧಿ, ಇನ್ಫಿನಿಟಿ. ಹಾಗಾಗಿ ಈ ಮೂರೂ ಸಮೃದ್ಧಿಗಳು ಒಟ್ಟಿಗೆ ಸೇರಿದಾಗ ಜೀವನದಲ್ಲಿ ಸಮೃದ್ಧಿ ಅನ್ನೋದು ತುಂಬಿ ತುಳುಕಾಡುತ್ತೆ. ಎಷ್ಟು ಸಿಂಪಲ್ ಆಗಿದೆ ಉಪಾಯ ಅಲ್ವಾ? ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಕೊಡಿ, ನಿಮ್ಮವರೊಂದಿಗೆ ಶೇರ್ ಮಾಡಿಕೊಳ್ಳಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನಗೆ ಪ್ರೋತ್ಸಾಹ ಕೊಡಿ ಇನ್ನಷ್ಟು ಇಂತಹ ವೈಜ್ಞಾನಿಕ ಸುಲಭವಾದ ಉಪಾಯಗಳನ್ನು ನಿಮ್ಮ ಮುಂದೆ ತಿಳಿಸೋದಿಕ್ಕೆ. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಅಮೂಲ್ಯವಾದ ಕಾಮೆಂಟ್ಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ಖಂಡಿತವಾಗಿ ತಿಳಿಸಿ.